Hi friends, ನಮಸ್ತೆ. Welcome back to Simple Cook with Raji. ಇವತ್ತು ಕಾಯಿ ಹೋಳಿಗೆಗೆ ಹೂರಣ ಯಾವ ರೀತಿ ಮಾಡ್ಕೊಬಹುದು ಅಂತ ನಾನಿವತ್ತು ನಿಮಗೆ ಈ ವಿಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಹೂರ್ಣನ 2-3 ವಿಧಾನ ಮಾಡ್ಕೊಬಹುದು. ಅದರಲ್ಲಿ ಒಂದು ವಿಧಾನ ಇವತ್ತು ನಾನು ನಿಮಗೆ ಶೇರ್ ಮಾಡ್ತೀನಿ. ಬೆಲ್ಲನ ಕರಗಿಸಿಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ ಗಸಗಸೆನ 1 ಟೇಬಲ್ ಸ್ಪೂನಷ್ಟು ಗಸಗಸೆನ ಹುರಿದಿಟ್ಕೊಂಡಿದ್ದೀನಿ. ಒಂದು 4ರಿಂದ 5 ಏಲಕ್ಕಿ ಕಾಯಿನ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ ಚಿಪ್ಪೆ. 2ರಿಂದ 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಪುಡಿ ಮಾಡ್ಕೊಬೇಕು. ಹಾಗಾಗಿ ನಾನಿಲ್ಲಿ ಗಸಗಸೆಗೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಹಾಕ್ತಿದ್ದೀನಿ. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಗಸಗಸೆ ಚೆನ್ನಾಗಿ ಪುಡಿ ಆಗುತ್ತೆ, ಇಲ್ಲಾಂದರೆ ಗಸಗಸೆ ಹಾಗೇ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪುಡಿ ಆಗಿದೆ. ಈಗ ಹುರಿದಿಟ್ಟಂಥ ಹುರ್ಗಡ್ಲೆನ ಹಾಕ್ಕೊಳ್ತೀನಿ. ಅದನ್ನು ಹಾಕಿ ಪುಡಿ ಮಾಡ್ಕೊಳ್ತೀನಿ. ಈಗ ನೋಡಿ, ಈ ರೀತಿ ಪೀಸಸ್ ಎಲ್ಲ ಇದೆ ಕಾಯಿ ತುರಿಲಿ. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ನೀರು ಹಾಕದಿರೋ ರುಬ್ಕೊಂಡ್ರೆ ಸಾಕಷ್ಟೆ. ಪುಡಿ ಆಗಿದೆ ನೋಡಿ, ಹುರ್ಗಡ್ಲೆ ಎಲ್ಲ ಹಾಕಿ. ಈಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ನಾನು ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದೀನಿ. ಕರಗಿಸಿಟ್ಟಂಥ ಬೆಲ್ಲನ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಸೋಚಿಟ್ಕೊಂಡಾಯಿತು. ಸ್ವಲ್ಪ ಬಿಸಿ ಒಂದು ಕುದಿ ಬಂದರೆ ಸಾಕು ನಮಗೆ, ಪಾಕ ಆಗೋದು ಬೇಕಾಗಲ್ಲ. ಈಗ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. 1 ಅಥವಾ 2 ನಿಮಿಷ ಇದೇ ಪಾಕದಲ್ಲಿ ಕಾಯಿ ತುರಿ ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಈಗ 1-2 ನಿಮಿಷ ಆಗಿದೆ. ಇಷ್ಟಾದರೆ ಸಾಕು ನನಗೆ. ಈಗ ಹುರಿದಿಟ್ಟರಂಥ ಪುಡಿ ಹಾಕ್ಕೊಂಡಿದ್ದೀನಿ. ಈ ಪುಡಿಯಲ್ಲಿ ನಾನು ಗಸಗಸೆ, ಸಕ್ಕರೆ, ಏಲಕ್ಕಿ ಕಾಯಿ, ಹುರ್ಗಡ್ಲೆ ಇಷ್ಟನ್ನು ಹಾಕಿ ಪುಡಿ ಮಾಡಿರುವಂಥ ಪುಡಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹದ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಮಗೆ ಹೂರಣಕ್ಕೆ ಯಾವ ಹದ ಬೇಕೋ ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಹದ ಇದ್ದರೆ ಸಾಕು. ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಳ್ತೀನಿ. ಈ ರೀತಿ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಡ್ತೀನಿ. ಈಗಾಗಲೇ ನಾನು ಬೇಳೆ ಹೋಳಿಗೆ ರೆಸಿಪಿ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಅದೇ ರೀತಿಯೇ ನಾನು ಕಣಕನ ಕಲಿಸ್ಕೊಂಡಿದ್ದೀನಿ. ಹಾಗಾಗಿ ಕಣಕ ರೆಸಿಪಿನ ನಿಮಗೆ ಶೇರ್ ಮಾಡಿಲ್ಲ. ತುಪ್ಪಗೆ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹೋಳಿಗೆ ಮಾಡ್ಕೊಳ್ಳೋದಷ್ಟೇ. ನಾವಿಲ್ಲಿ ಕಣಕ ಎಷ್ಟು ತಗೊಳ್ತೀವೋ ಹೂರ್ಣನೂ ಅದೇ ಸೈಜ್ಗೆ ತಗೊಂಡ್ರೆ ನಮಗೆ ಫಿಲ್ಲಿಂಗ್ ಕರೆಕ್ಟಾಗಿರುತ್ತೆ ಹೋಳಿಗೆಲಿ. ಫ್ರೆಂಡ್ಸ್, ನಾನಿಲ್ಲಿ ಪ್ಲಾಸ್ಟಿಕ್ ಹಾಳೆ ಯೂಸ್ ಮಾಡಿ ಹೊತ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ಲಾಸ್ಟಿಕ್ ಪೇಪರ್ಗೆ ಎಣ್ಣೆ ಹಚ್ಚಿ ಅದ್ರ ಮೇಲೆ ನಾನು ಹೋಳಿಗೆನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಬನಾನಾ ಲೀಫ್ ಇದ್ದರೆ ಬನಾನಾ ಲೀಫ್ ಜೊತೆ ಬೇಕಾದರೂ ಹಚ್ಕೊಬೋದು, ಅಥವಾ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಮೇಲೆ ಕೂಡ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಚ್ಚಿ ಆಮೇಲೆ ನೀವು ಹೋಳಿಗೆನ ತಟ್ಕೊಬೋದು.
ತವಾಲ್ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕಿ ಹೋಳಿಗೆ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಎಣ್ಣೆಗೆ ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡಿ ಹಚ್ಚಿರೋದ್ರಿಂದ ನೀವು ಹೋಳಿಗೆಗೆ ಸಪ್ರೇಟಾಗಿ ತುಪ್ಪ ಹಚ್ಕೊಂಡು ತಿನ್ನೋದು ಬೇಕಾಗಿಲ್ಲ. ತುಂಬ ರುಚಿಯಾಗಿರುತ್ತೆ ಕಾಯಿ ಹೋಳಿಗೆ. ನನಗೆ ಸ್ವಲ್ಪ ಈ ವಿಡಿಯೋ ಕ್ಲಿಪ್ಸು ಕೊನೆಯಲ್ಲಿ ಇಲ್ದಿರೋದು ಕಾರಣ ನಾನು ಬರೀ ವಿಡಿಯೋನ ಶೇರ್ ಮಾಡಬೇಕಾ ಬೇಡವಾ ಅಂತ ಯೋಚನೆ ಮಾಡಿ, ಸರಿ ಹೂರ್ಣ ಹೇಗೆ ಮಾಡೋದು ಅಂತಾದರೂ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ತುಂಬ thanks. Thank you for watching.